ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ಅನಂತ ಚತುರ್ಧಶಿ ಅಂದ್ರೆ ನಮ್ಮ ಹಿಂದೂ ಹಬ್ಬ ಏನದ ಅಂದ್ರೆ ನಾವು ವಿಷ್ಣುವನ್ನು ಈ ಹಬ್ಬದ ದಿವಸ ಆರಾಧನೆ ಮಾಡ್ತೀವಿ ಮತ್ತು ವಿಷ್ಣುವಿನ ಅನಂತ ರೂಪವನ್ನು ಪೂಜೆ ಮಾಡ್ತೀವಿ. ಇಂಥ ಈ ವಿಷ್ಣುವಿನ ಆರಾಧನೆಯ ಈ ಅನಂತ ಚತುರ್ಧಶಿ ಏನದ ಅದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೇನೆ. ಈ ಅನಂತ ಚತುರ್ಧಶಿ ಹಬ್ಬ ಇದ್ದದ್ದು ಗಣೇಶ ಚತುರ್ಥಿ ಆಗಿ ಮುಂದೆ 10ನೇ ದಿವಸ ಬರ್ತದೆ. ಅವತ್ತಿನ ದಿವಸ ಏನಂದ್ರೆ ಅನೇಕ ಜನರ ಇಂದ ಗಣೇಶ ವಿಸರ್ಜನೆ ಸಹಿತ ಮಾಡ್ತಾರೆ. ಅಲ್ದನ ಈ ಅನಂತ ಚತುರ್ಧಶಿ ವೃತವನ್ನು ಆಚರಣೆ ಮಾಡ್ತಾರೆ. ಈ ಅನಂತ ಚತುರ್ಧಶಿ ಆಚರಣೆ ಮಾಡುವಾಗ ಅಂದ್ರೆ ಇದರ ವೃತದ ಆಚರಣೆ ಮಾಡುವಾಗ ಏನು ಮಾಡ್ತಾರಂದ್ರೆ ಉಪವಾಸ ಮಾಡ್ತಾರೆ ಮತ್ತು 14 ಗಂಟುಗಳಿರೋ ಅಂಥ ಒಂದು ದಾರವನ್ನು ಕೈಗೆ ಕಟ್ಕೋತಾರೆ. ಗಂಡ ಹೆಂಡತಿ ಇಬ್ಬರು ಕಟ್ಕೋತಾರೆ. ಈ 14 ಗಂಟುಗಳೇನವಲ್ಲ ಇವು ನಮ್ಮ 14 ಲೋಕಗಳನ್ನು ಪ್ರತಿನಿಧಿಸ್ತಾವ ಅಂಥೇಳಿ ನಮ್ಮ ಪುರಾಣಗಳಲ್ಲಿ ಹೇಳ್ಯಾರ. ಅಂದ್ರೆ ನಮ್ಮ 14 ಲೋಕಗಳು ಯಾವಂದ್ರೆ ತಳ, ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಪಾತಾಳ, ಭೂಮಿ, ಭುವಃ, ಸ್ವಃ, ಜನ, ತಪ, ಸತ್ಯ ಮತ್ತು ಮಹ. ಹಿಂಗೆ ನಮ್ಮ 14 ಲೋಕಗಳನ್ನು ಈ ಅನಂತ ಚತುರ್ದಶಿಯಿಂದ ಪೂಜೆ ಮಾಡಿ ವೃತ್ತದಿಂದ ಪೂಜೆ ಮಾಡಿ ಕೈಗೆ ದಾರವನ್ನು 14 ಗಂಟುಗಳನ್ನು ಹಾಕಿ ಕಟ್ಕೋತಾರ. ಆ 14 ಗಂಟುಗಳು ನಮ್ಮ 14 ಲೋಕಗಳನ್ನು ಪ್ರತಿನಿಧಿಸ್ತಾವ. ಅಂದ್ರೆ ಅವತರ ಸೂಚಕವಾಗಿ ಈ ಗಂಟುಗಳನ್ನು 14 ಗಂಟುಗಳನ್ನು ದಾರಕ್ಕೆ ಹಾಕಿ ಆ ದಾರವನ್ನು ಕೈ ಕಟ್ಕೋತಾರ ಅಂಥೇಳಿ ಪುರಾಣದಾಗ ಎಲ್ಲನೂ ಹೇಳ್ಯಾರ. ಅಲ್ಲದನ ಈ ವೃತವನ್ನು ಸತತ 14 ವರ್ಷಗಳ ಕಾಲ ಈ ವೃತವನ್ನು ಆಚರಣೆ ಮಾಡ್ತಾರೆ. ಮತ್ತು ಈ ವೃತವನ್ನು 14 ವರ್ಷಗಳ ಕಾಲ ಸತತವಾಗಿ ನಿಯಮಬದ್ಧವಾಗಿ ನಾವು ಆಚರಣೆ ಮಾಡಿದ್ರೆ ವೈಕುಂಠದಾಗ ಸ್ಥಾನ ಸಿಗುತ್ತದ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಅದ. ಈ ಅನಂತ ಚತುರ್ದಶಿ ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿಯಿಂದ ಆಚರಣೆ ಮಾಡ್ತೀವಿ. ಮತ್ತು ಈ ವರ್ಷ ಅಂದ್ರೆ 2025ರಾಗ 6ನೇ ತಾರೀಕು ಸೆಪ್ಟೆಂಬರ್ ಶನಿವಾರ ದಿವಸ ಈ ಆಚರಣೆ ಅಂದ್ರೆ ಅನಂತ ಚತುರ್ದಶಿ ಬಂದದ.
ಇನ್ನು ಈ ಅನಂತ ಚತುರ್ದಶಿ ವೃತದ ಬಗ್ಗೆ ಮತ್ತು ಉಪವಾಸದ ಮಹತ್ವದ ಬಗ್ಗೆ ಈ ಅಗ್ನಿ ಪುರಾಣದಾಗ ಇದರ ಬಗ್ಗೆ ಅನೇಕ ರೀತಿಯಿಂದ ವಿವರಣೆ ನಾವು ನೋಡಬಹುದು. ಇನ್ನು ಈ ಅನಂತ ಚತುರ್ದಶಿ ಏನದ, ಅದು ಶ್ರೀ ಮಹಾವಿಷ್ಣು ಏನಿದ್ದಾನ ಅವ ಅನಂತ ಪದ್ಮನಾಭನಾಗಿ ಅವತಾರ ತಾಳಿದಂಥ ದಿನ ಅವತ್ತಿನ ದಿವಸ ಅನಂತ ಚತುರ್ದಶಿ ದಿವಸ ಅಂತ ನಮ್ಮೆಲ್ಲರಿಗೂ ನಂಬಿಕೆ ಅದ. ಮತ್ತು ಈ ವೃತದಿಂದ ಅಂದರೆ ಈ ವೃತ ಆಚರಣೆ ಮಾಡೋದ್ರಿಂದ ಐಶ್ವರ್ಯ, ಆರೋಗ್ಯ, ವಿದ್ಯೆ ಹಿಂಗೆ ಶ್ರೀ ವಿಷ್ಣು ಇದ್ದಾವ ನಮಗೆ ದಯಪಾಲಿಸ್ತಾನ ಅನ್ನೋ ಅಂಥ ನಂಬಿಕೆ ಕೂಡ ನಮ್ಮ ಸಾಮಾನ್ಯ ಜನರಲ್ಲಿ ಅಂದ್ರೆ ನಮ್ಮೆಲ್ಲ ಹಿಂದೂಗಳಲ್ಲಿ ಅದ. ಇನ್ನು ಈ ಹಬ್ಬದ ಪೌರಾಣಿಕ ಹಿನ್ನೆಲೆ ಹೇಳ್ಬೇಕು ನಿಮಗಂದ್ರೆ, ಕೌಂಡಿಲ್ಯ ಮುನಿ ಅಂಥೇಳಿ ಒಬ್ಬರು ಮಹರ್ಷಿ ಇದ್ದರು. ಆ ಕೌಂಡಿಲ್ಯ ಮುನಿ ಮತ್ತು ಅವರ ಪತ್ನಿ ಇಬ್ಬರು ತನ್ನ ಇಬ್ರದು ಮದುವೆ ಆದ ಮ್ಯಾಗ ಒಂದು ನದಿ ದಂಡಿ ಮ್ಯಾಲ ಒಂದು ಕುಟೀರ ಕಟ್ಕೊಂಡು ಸುಖದಿಂದ ಇದ್ದರು. ಯಾಕಂದ್ರೆ ಅವರಿಗೆ ಸಂಪತ್ತು ಗಿಂಪತ್ತು ಭಯಂಕರ ಇತ್ತು, ಹಿಂಗಾಗಿ ಆರಾಮಿರ್ತಿದ್ರು. ಒಂದು ದಿವಸ ಏನಾತಂತಂದ್ರೆ ಅವರ ಕೌಂಡಿಲ್ಯ ಮಹರ್ಷಿಯ ಪತ್ನಿ ಏನಿದ್ರು ಅವರು ನದಿ ದಂಡಿ ಮ್ಯಾಲ ಒಬ್ಬರು ಯಾರೋ ಒಂದಿಷ್ಟು ಜನ ಸೇರಿ ಈ ಅನಂತ ಚತುರ್ದಶಿ ಪೂಜೆ ಮಾಡಿ ಎಲ್ಲ ನೈವೇದ್ಯ ಅದು ಮಾಡಿ ಅವರ ಕೈಗೆ ಆ ಅನಂತನ ದಾರವನ್ನು ಅವರ ಕೈಗೆ ಕಟ್ಟಿ ಕಳಿಸಿದ್ರು. ಹಂಗಾದ್ಮೇಲೆ ಆ ಕೌಂಡಿಲ್ಯ ಮಹರ್ಷಿ ಹೆಂಡತಿ ಕುಟೀರಕ್ಕೆ ಬಂದರು. ಕೌಂಡಿಲ್ಯ ಮಹರ್ಷಿ ಕೇಳಿದ್ರಂತ, ಏನಿ ದಾರ ಅಂಥೇಳಿ. ಇಲ್ಲ, ಈ ದಾರ ಕಟ್ಕೊಂಡ್ರೆ ಮತ್ತು ನಮಗೆ ಭಯಂಕರ ರೀತಿಯಿಂದ ಸಂಪತ್ತು ಎಲ್ಲ ಲಭಿಸ್ತದಂತ, ಆರೋಗ್ಯ ಲಭಿಸ್ತದಂತ, ಅದ್ರ ಸಲುವಾಗಿ ನಾ ಇದನ್ನು ಕಟ್ಟಿಸ್ಕೊಂಡು ಬಂದೇನಿ ಅಂತ ಹೇಳ್ತಾಳೆ. ಆಗ ಕೌಂಡಿಲ್ಯ ಮಹರ್ಷಿ ಏನಂದ್ರಂದ್ರೆ, ನನ್ನ ಪಾಂಡಿತ್ಯದಿಂದ ನಮಗೆ ಸಂಪತ್ತು ಬಂದದ, ಈ ದಾರದಿಂದ ಅಲ್ಲ ಅಂಥೇಳಿ ಆ ದಾರ ಆಕಿ ಕೈ ಒಳಗಿಂದ ಕಿತ್ತಿ ಎಸೆದು ಬಿಟ್ರು. ಇದಾದ ನಂತರ ಸ್ವಲ್ಪ ದಿನದಾಗ ಏನಾತಂದ್ರೆ ಈ ಕೌಂಡಿಲ್ಯ ಮಹರ್ಷಿಗೆ ಏನು ಸಂಪತ್ತಿತ್ತಲ್ಲ ಅದೆಲ್ಲ ಕರಗಲಿಕತ್ತೀವು, ಕರಿಗೆ ಏನು ಇಲ್ದಂಗಾತು. ಆಗ ಮುನಿಗೆ ತನ್ನ ತಪ್ಪಿನ ಅರಿವಾತು. ಆಗ ಏನು ಮಾಡಿದ್ರಂದ್ರೆ ಆ ಕೌಂಡಿಲ್ಯ ಮಹರ್ಷಿ ಇದ್ದವರು ಅನಂತನ ಕೃಪೆ ತಮಗೆ ಆಗಬೇಕು ಅಂಥೇಳಿ ಕಠಿಣವಾದಂಥ ತಪಸ್ಸನ್ನು ಮಾಡಿದರು. ಆ ಕಠಿಣ ತಪಸ್ಸಿಗೆ ವಿಷ್ಣು ಇದ್ದ ಒಲದ ಹೇಳ್ದ, ನೀನು ಅನಂತ ಚತುರ್ದಶಿ ವೃತವನ್ನು ಸತತವಾಗಿ 14 ವರ್ಷಗಳ ಕಾಲ ನೀನು ಅದನ್ನು ಆಚರಣೆ ಮಾಡಬೇಕು ಅಂಥೇಳಿ ವಿಷ್ಣು ಇದ್ದಾವ ಹೇಳಿ ಮಾಯಾಗ್ಬಿಟ್ಟ. ಆವಾಗ ಮುಂದೇನು ಮಾಡಿದ್ರಂದ್ರೆ ಆ ಕೌಂಡಿಲ್ಯ ಮಹರ್ಷಿ ಮತ್ತು ಅವರ ಪತ್ನಿ ಇಬ್ಬರೂ ಸೇರಿ ಅತೀ ನಿಷ್ಠೆಯಿಂದ ಭಯಂಕರ ಭಕ್ತಿಯಿಂದ ಸತತವಾಗಿ 14 ವರ್ಷಗಳ ಕಾಲ ಈ ಅನಂತ ಚತುರ್ದಶಿ ವೃತವನ್ನು ಆಚರಣೆ ಮಾಡಿದರು, ಪದ್ಧತಿ ಪ್ರಕಾರ ಆಚರಣೆ ಮಾಡಿದರು. ಹೀಗಾಗಿ ಮುಂದೇನಾತಂದ್ರೆ ಅವ್ರ ಸಂಪತ್ತು ಸಹಿತ ಎಲ್ಲ ಹೊಳ್ಳಿ ಬಂತು, ಅವ್ರ ಅಗ್ದಿ ಸುಖದಿಂದ ಇರ್ಲಿಕ್ಕತ್ರು. ಹಿಂಗೆ ನಮ್ಮ ಇವತ್ತಿನ ಸಾಮಾನ್ಯ ಜನರ ಸಹಿತ ಅತೀ ನಿಯಮ ಪ್ರಕಾರವಾಗಿ ಭಕ್ತಿಯಿಂದ ಈ ಅನಂತ ಚತುರ್ದಶಿಯನ್ನು ಆಚರಣೆ ಮಾಡ್ತಾರೆ. ಅಲ್ಲದನ ಈ ನಮ್ಮ ಶ್ರೀ ವಿಷ್ಣು ಇದ್ದಾವೇನು ಅನಂತ ಪದ್ಮನಾಭನಾಗಿ ಪ್ರಕಟ ಆದ ಅಂತ ಹೇಳಿದ್ರೆ ಅವನ್ನ ಯಾವ ರೀತಿ ಸ್ಮರಣೆ ಮಾಡ್ತಾರಂದ್ರೆ, ನಮೋ ಸ್ವನಾಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋರುಬಾಹುವೇ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗ ಧಾರಿಣೇ ನಮಃ. ಅಂದ್ರೆ ಅಸಂಖ್ಯ ರೂಪಗಳನ್ನು ಹೊಂದಿದವ, ಅಸಂಖ್ಯ ರೂಪಗಳನ್ನು ಧರಿಸಿದವ ಮತ್ತು ಅಸಂಖ್ಯ ಪಾದಗಳನ್ನು ಹೊಂದಿದವ, ಅಸಂಖ್ಯ ಕರಗಳನ್ನು ಹೊಂದಿದವ, ಅಸಂಖ್ಯ ಕಣ್ಣುಗಳನ್ನು ಹೊಂದಿದವ, ಅಸಂಖ್ಯ ಶಿರಗಳನ್ನು ಹೊಂದಿದವ, ಅಲ್ಲದನ ಅಸಂಖ್ಯ ನಾಮಗಳನ್ನು ಹೊಂದಿದವ ಮತ್ತು ಶಾಶ್ವತ ಪುರುಷನಾದಂಥ 1000 ಕೋಟಿ ಯುಗಗಳನ್ನು ಹೊಂದಿದಂಥವ. ಅಂತಹ ಅನಂತ ಪದ್ಮನಾಭನಿಗೆ ಅನಂತ ಅನಂತವಾದ ನಮಸ್ಕಾರಗಳು ಅಂಥೇಳಿ ಅನಂತ ಪದ್ಮನಾಭನನ್ನು ವರ್ಣನೆ ಮಾಡಿ ಅವನ್ನ ಬೇಡಿ ನಮಿಸಿ ಅವನನ್ನು ಪೂಜೆ ಮಾಡ್ತಾರೆ. ಈ ಅನಂತ ಚತುರ್ದಶಿ ತಿಥಿಯೊಳಗೇನು ಪೂಜೆ ಮಾಡ್ತಾರಲ್ಲ, ಅವ್ರು ಏನು ಮಾಡ್ತಾರಂದ್ರೆ ಉಪವಾಸ ಮಾಡ್ತಾರೆ. ಪೂಜೆಯ ನಂತರ ಪವಿತ್ರವಾದಂಥ 14 ಗಂಟುಗಳಿರುವಂಥ ಒಂದು ಅನಂತ ದಾರವನ್ನು ತಮ್ಮ ತೋಳುಗಳಿಗೆ ಕಟ್ಕೋತಾರ. ಮತ್ತಲ್ದನ 14 ದಿನಗಳವರೆಗೆ ಇದನ್ನು ಧಾರಣೆ ಮಾಡ್ತಾರೆ. ಈ ವೃತದ ಆಚರಣೆಯಿಂದ ಹಿಂದಿನ ಜನ್ಮಗಳ ನಕಾರಾತ್ಮಕ ಕರ್ಮ ಮತ್ತು ಪಾಪಗಳೆಲ್ಲ ಶುದ್ಧ ಆಗ್ತಾವ ಅನ್ನುವಂಥ ನಂಬಿಕೆನೂ ನಮ್ಮಲ್ಲದ. ಮತ್ತು ಮಾನಸಿಕವಾದ ಶಾಂತಿ, ಸ್ಪಷ್ಟತೆ ಮತ್ತು ಆಂತರಿಕ ಶಕ್ತಿಯನ್ನು ನೀಡ್ತದ. ಮತ್ತು ನಂಬಿಕೆ, ಶಿಸ್ತು, ಸ್ವಯಂ ನಿಯಂತ್ರಣವನ್ನು ಬಲಪಡಿಸ್ತದ ಈ ಅನಂತ ಚತುರ್ದಶಿ ಆಚರಣೆ ಮಾಡೋದ್ರಿಂದ ಅನ್ನೋದನ್ನು ಕೂಡ ನಮ್ಮ ಎಲ್ಲ ಪುರಾಣಗಳು ಹೇಳ್ಯಾವ. ಈ ವಿಷ್ಣು ಮೇಲಿನ ಭಕ್ತಿ ಮತ್ತು ಆಧ್ಯಾತ್ಮ ಕಡೆ ನಮ್ಮನ್ನು ನಾವು ಹೆಚ್ಚೆಚ್ಚಾಗಿ ಕರ್ಕೊಂಡು ಹೋಗೋದು ಮತ್ತು ಕ್ಷಮೆ, ತಾಳ್ಮೆ ಗುಣ ಮತ್ತು ಅಹಂಕಾರವನ್ನು ಹೋಗಲಾಡಿಸೋದು, ಹಿಂಗೆ ಎಲ್ಲ ರೀತಿಯಿಂದ ನಮಗೆ ಒಳ್ಳೇದಾಗ್ತದ ಅನ್ನೋದಕ್ಕೆ ಅನಂತ ಚತುರ್ದಶಿ ವ್ರತವನ್ನು ನಿಯಮಬದ್ಧವಾಗಿ 14 ವರ್ಷಗಳ ಕಾಲ ಆಚರಣೆ ಮಾಡ್ತಾರೆ. ಜೈನರು ಕೂಡ ಈ ಹಬ್ಬವನ್ನು ಆಚರಿಸ್ತಾರೆ. ಇದನ್ನು ಅವ್ರು ಏನಂತಾರಂದ್ರೆ ಅನಂತ ಚೌದಾಸ್ ಅಂತ ಕರೀತಾರೆ. ಇನ್ನು ಚಕ್ರಾಧಿಪತಿಯಾದ ಶ್ರೀಮನ್ ನಾರಾಯಣನಿದ್ದಾನ. ನಮ್ಮ ಶರೀರದಾಗಿರೇನು 7 ಚಕ್ರಗಳವ ಅಂದ್ರೆ ಈ ಚಕ್ರಾಧಿಪತಿ ಅವ. ಈ 7 ಚಕ್ರಗಳಿಗೆ ಮತ್ತು ಈ ಅನಂತ ವೃತಕ್ಕೂ ಸಂಬಂಧದ. ಹೆಂಗಂದ್ರೆ ನಮ್ದೇನು 7 ಚಕ್ರಗಳೇನವ ಅಂದ್ರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ ಮತ್ತು ಸಹಸ್ರಾರ. ಈ 7 ಚಕ್ರಗಳು ಚತುರ್ದಶ ಭುವನದ 14 ಲೋಕಕ್ಕೂ ಅಧಿಪತಿಯಾದಂಥ ಶ್ರೀಮನ್ನಾರಾಯಣ ಇದ್ದಾನ, ಅವನ ಇದಕ್ಕೆ ಚಕ್ರಾಧಿಪತಿ ಮತ್ತು ಅವನೇ ಅನಂತ ಪದ್ಮನಾಭ ಅಂತ. ಇನ್ನು ಅನಂತ ಚತುರ್ದಶಿ ಅಂದ್ರೆ ಚತುರ್ದಶಿ ಅಂದ್ರನ 14, ಮತ್ತು ಇದರ ಆಚರಣೆ ಇರೋದು 14 ದಿನ. ಅಂದ್ರೆ ಕೈಗೇನು ದಾರ ಕಟ್ಕೋತಾರ ಅದನ್ನು 14 ದಿವಸ ಇಟ್ಕೋತಾರ. ಮತ್ತು ಈ ವೃತದ ಅವಧಿ ಇರೋದು 14 ವರ್ಷ. ಮತ್ತು 14 ವಿಧವಾದಂಥ ಹಣ್ಣುಗಳನ್ನು, 14 ವಿಧದ ಹೂಗಳನ್ನು, 14 ಥರದ ಖಾದ್ಯಗಳನ್ನು ನೈವೇದ್ಯ ಮಾಡೋದು, ಮತ್ತು ಅಲ್ದನ 14 ಗಂಟೆಗಳಿರುವಂಥ ದಾರವನ್ನು ಧಾರಣೆ ಮಾಡೋದು ಅಂಥೇಳಿ ಈ ಅನಂತ ಚತುರ್ದಶಿ ಒಳಗೆ ಹೀಗೆಲ್ಲ 14ಕ್ಕೆ ಭಯಂಕರವಾದ ಮಹತ್ವ ಅದ. ಅಂದ್ರೆ ವಿಷ್ಣುನ 14 ಅವತಾರಗಳನ್ನು ಸಹಿತ ಇದು ಸೂಚನೆ ಮಾಡ್ತದ. ಮತ್ತು ಬ್ರಹ್ಮಾಂಡದಾಗ 14 ಲೋಕಗಳವ. ಮಂದ ಬ್ರಹ್ಮಾಂಡದ ಪರಮ ಶ್ರೇಷ್ಠ ದೇವ್ರು ಯಾರಂದ್ರೆ ಮಹಾವಿಷ್ಣು. ಅಂದ್ರೆ ಅನಂತ ಕಾಲಗಣನೆಯ ಮಾಪನದಾಗ ಒಂದು ಕಲ್ಪವನ್ನು 14 ಮನ್ವಂತರಗಳು ಅಂತ ಕರೀತಾರೆ. ಅಂದ್ರೆ ಒಂದು ಕಲ್ಪದಾಗ 14 ಮನ್ವಂತರಗಳವ ಅಂತ ಹೇಳ್ತಾರೆ. ಹಂಗೆ ಈ ಎಲ್ಲ ಮನ್ವಂತರಗಳ ದೇವತೆ ಕಾಲಪುರುಷ ಯಾರಂದ್ರೆ ಮಹಾವಿಷ್ಣು ಅನಂತ. ಅಂದ್ರೆ ಹಿಂಗೆ ಆ ಅನಂತನ ಅನಂತ ಚತುರ್ದಶಿಯಿಂದ ಈ ಶ್ರೀ ವಿಷ್ಣುವನ್ನ ಅನಂತ ಪದ್ಮನಾಭನಾಗಿ ಅವತಾರ ತಾಳಿದ ಅನ್ನುವಂಥ ನಂಬಿಕೆಯಿಂದ ನಾವು ಅನಂತ ಚತುರ್ದಶಿಯಿಂದ ನಾವೆಲ್ಲ ಸಾಮಾನ್ಯ ಜನರು ಏನು ಮಾಡ್ತೀವಂದ್ರೆ ಇಂಥ ಮಹಾಪುರುಷನಾದಂಥ ಅನಂತ ಪದ್ಮನಾಭನನ್ನು ಅನಂತ ಚತುರ್ದಶಿಯಿಂದ ಈ ಅನಂತ ವೃತದ ಮೂಲಕ ಪ್ರಾರ್ಥಿಸಿ, ಆರಾಧಿಸಿ, ಪೂಜಿಸಿ ಆ ಭಗವಂತನನ್ನು ಬೇಡ್ಕೋತೇವೆ. ಹಿಂಗೆ ನಾವು ಅನಂತ ಚತುರ್ದಶಿಯನ್ನು ಸಾಂಗವಾಗಿ 14 ವರ್ಷ ಭಾಳ ಜನ ಆಚರಣೆ ಮಾಡ್ತಾರೆ. ಕತೆ ಪೂರ್ಣ ಕೇಳಿದ್ರಲ್ಲ, ಒಂದು ಲೈಕ್ ಕೊಡ್ರಿ, ಕಾಮೆಂಟ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮತ್ತು ಮುಂದೆ ಎಂಥ ಕತೆ ಹೇಳಲಿ ಅನ್ನೋದನ್ನು ಹೇಳೋದನ್ನು ಬಿಡಬೇಡ್ರಿ. ಧನ್ಯವಾದಗಳು.